Akhada ಬಿಗ್ ಫೈಟ್ ವಿಶೇಷ, ನಾನು ರಮಾಕಾಂತ್. ಇತ್ತೀಚೆಗೆ ವಿಜಯೇಂದ್ರ ಅವರು ನೂರ ನಲವತ್ತು ಸ್ಥಾನಗಳನ್ನು ಗೆಲ್ಲುವಂಥ ವಿಶ್ವಾಸದ ಮಾತುಗಳನ್ನು ಆಡ್ತಾ ಇದ್ದಾರೆ. ಮುಂದೆ ಚುನಾವಣೆಯಲ್ಲಿ ನೂರ ನಲವತ್ತು ಸ್ಥಾನಗಳು ಬರುತ್ತೆ, ಸ್ವಲ್ಪ ಕಾರ್ಯಕರ್ತರು ಕೆಲಸ ಮಾಡಬೇಕು ಜೋರಾಗಿ. ಇದರ ಮಧ್ಯದಲ್ಲಿ siddaramaiah ನವರೇ ಅಹಿಂದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಆಂತರಿಕ ಸರ್ವೆಯನ್ನು ಮಾಡಿಸಿಟ್ಕೊಂಡಿದ್ದಾರೆ. ಅದರಲ್ಲಿ ಅವ್ರದ್ದೇ ಆಗಿರ್ತಕ್ಕಂಥ ನಂಬರನ್ನು ಬರೆದುಕೊಂಡೇ ಅವರು ಜಾತಿ ಸಮೀಕ್ಷೆಗೆ ಮುಂದಾಗಿದ್ದರು. ಜಾತಿ ಗಣತಿನೋ ಸಮೀಕ್ಷೆನೋ ಅಥವಾ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳ ವರದಿನೋ ಅಧ್ಯಯನವೋ ಸರ್ವೆನೋ ಏನಾದರೂ ಒಂದು ಕರ್ಕೊಳ್ಳಿ, ಬೇರೆ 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 ಶಬ್ದ ಬಳಕೆಯಲ್ಲಿ ಅದನ್ನು ಮಾತಾಡ್ತಾರೆ, ಇರಲಿ, ಅವರು ಒಂದು ಇಟ್ಕೊಂಡಿದ್ರು. ಇದಲ್ಲದೆ ಪಶ್ಚಿಮ ಬಂಗಾಳ ಮೂಲದ ಸಂಸ್ಥೆಯೊಂದಕ್ಕೆ ಇದೇ ಸರ್ಕಾರ ನಮ್ಮ ಸರ್ಕಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜನಾಭಿಪ್ರಾಯ ಹೇಗಿದೆ ಆ ಸರ್ವೆಯನ್ನು ಕೂಡ ಮಾಡಿಸಿದ್ರು. ಎಲ್ಲ ವರದಿಗಳ ಹಿನ್ನೆಲೆಯಲ್ಲಿ ಒಂದು ಕಡೆ ಸರ್ಕಾರ ಅಥವಾ ಒಂದು ಪಕ್ಷ ಮಾಡಿಸಿಕೊಂಡಂಥ ಒಂದು ಸರ್ವೆ, ಅದಾದ ಮೇಲೆ ಬಿ ಜೆ ಪಿ ರಾಜ್ಯಾಧ್ಯಕ್ಷರ ಕಡೆಯಿಂದ ನೂರ ನಲವತ್ತು ಸ್ಥಾನ ಗೆಲ್ಲುವಂಥ ಹೇಳಿಕೆ ಹೇಳಿಕೆ ಏನು ಸೂಚಿಸ್ತಾ ಇದೆ ಇದು? ಇವರೆಲ್ಲ ಏನು ಹೇಳಕ್ಕೆ ಹೊರಟಿದ್ದಾರೆ ಇಲ್ಲಿ? ನೂರ ನಲವತ್ತು ಸ್ಥಾನ ತಮಾಷೆ ಅಲ್ಲ ಅದು, ಯಾವುದೇ ಪಕ್ಷಕ್ಕಾದರೂ ಸರಿ ನೂರ ನಲವತ್ತು ಸ್ಥಾನ ಎನ್ನುವುದು ತಮಾಷೆ ಅಲ್ಲ. ರಾಜಕೀಯ ಸನ್ನಿವೇಶಗಳು ಸಾಕಷ್ಟು ನಿರ್ಮಾಣ ಆಗಬೇಕಾಗತ್ತೆ, ಆ್ಯಂಟಿ ಇನ್ಕಂಬೆನ್ಸಿ ತುಂಬ ಜೋರಾಗಿರಬೇಕಾಗತ್ತೆ. ಅಂತಹ ಆಡಳಿತ ವಿರೋಧಿ ಅಲೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಎರಡೂವರೆ ವರ್ಷಗಳಲ್ಲಿಯೇ ಶುರುವಾಗಿದೆಯಾ? ಗ್ಯಾರಂಟಿ ಕುದುರೆ ಮೇಲೆ ಸವಾರಿ ಮಾಡ್ತಾ ಇರ್ತಕ್ಕಂಥ ಈ ಸರ್ಕಾರ ಇದೀಗ ಅಂತ ಒಂದು ಜನಾಭಿಪ್ರಾಯವನ್ನು ಕಳೆದುಕೊಳ್ಳುವತ್ತ ಸಾಗಿದೆಯಾ? ಅಥವಾ ವಿಜಯೇಂದ್ರ ಸುಮ್ಮನೆ ಕಾರ್ಯಕರ್ತರಿಗೆ ಆತ್ಮವಿಶ್ವಾಸ ತುಂಬುವ ಸಲುವಾಗಿ ನೂರ ನಲವತ್ತು ಗೆದ್ದು ಬಿಡ್ತೀವಿ ಅಂತ ಹೇಳಿ ಅವರಿಗೆ ಹುಮ್ಮಸ್ಸು ತುಂಬುತ್ತಾ ಇದ್ದಾರಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಶುರು ಮಾಡ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನಾಯಕರೇನೇನು ಮಾತಾಡಿದ್ದಾರೆ ನೋಡಿ.
ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ರಾಜ್ಯದ ಜನ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ. ಇಂಥ ಅನಿಷ್ಟ, ಬಡವರ ವಿರೋಧಿ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಧಿಕ್ಕರಿಸಬೇಕು ಅಂತೇಳಿ ಈಗಾಗಲೇ ಮತದಾರರು ಇವತ್ತು ಮನಸ್ಸನ್ನ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭ ನಮ್ಮ ನಮ್ಮೆಲ್ಲ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಬಹಳ ಹೆಚ್ಚಾಗಿರುವಂಥದ್ದು. ಆ ನಿಟ್ಟಿನಲ್ಲಿ ಬರುವಂಥ ದಿನಗಳಲ್ಲಿ ಪಕ್ಷವನ್ನ ಇನ್ನೂ ಹೆಚ್ಚು ಸಂಘಟನೆ ಸಂಘಟನೆ ಗಮನವನ್ನು ಕೊಟ್ಟು ನಾಡಿನ ಜನರ ಅಪೇಕ್ಷೆ ತಕ್ಕಂತೆ ನಾವೆಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ಮುಂದೆ ಸಾಗೋಣ. ನಿಶ್ಚಿತವಾಗಿ ನೀವೆಲ್ಲರೂ ಕೂಡ ವಿಶ್ವಾಸದಲ್ಲಿರಿ. ರಾಜ್ಯದ ಅಧ್ಯಕ್ಷನಿಗೆ ರಾಜ್ಯದಂತ ಪ್ರವಾಸ ಮಾಡಿ ನಾಡಿನ ಜನರ ನಾಡಿ ಮಿಡಿತವನ್ನು ನಾನು ಕೂಡ ಅರ್ಥ ಮಾಡ್ಕೊಂಡಿದ್ದೇನೆ. ಮುಂದೊಂದು ದಿನ ಭಾರತೀಯ ಜನತಾ ಪಾರ್ಟಿ ಆಗ್ಲೇ ಹೇಳಿದಾಗೆ ಕನಿಷ್ಠ ನೂರ ಮೂವತ್ತು ನೂರ ನಲವತ್ತು ಶಾಸಕರೊಂದಿಗೆ ಬಿಜೆಪಿ ಸ್ವಂತ ಶಕ್ತಿ ಅಧಿಕಾರಕ್ಕೆ ಬರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಶ್ರಮಣ ಹಾಕೋಣ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ಪಟ್ಟಣ ಪಂಚಾಯತ್ ಚುನಾವಣೆ ಗೆದ್ದಿರ್ತಕ್ಕಂಥ ಎಲ್ಲರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಕಾಂಗ್ರೆಸ್
ಆ ಥರ ಮಾತಾಡೋರೆಲ್ಲ ಹಗಲ್ಗನ್ಸು ಕಾಣ್ತಾ ಇದ್ದಾರೆ.
ಹಗಲುಗನ್ಸು ಕಾಡ್ತಾರೆ ಆ ರೀತಿ ಮಾತಾಡೋದು. Party stable and strong, government is stable and strong. ಅದು ಕಂಪ್ಲೀಟ್ ಮಾಡ್ತೀವಿ ಟರ್ಮ್ನ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೂ ನಾವೇ ಬರ್ತೀವಿ. ಬಿ ಜೆ ಪಿ ಕರ್ನಾಟಕದಲ್ಲಿ ಎಂದೂ ಜನಮನ್ನಣೆಯಿಂದ ಸರ್ಕಾರ ರಚನೆ ಮಾಡಲ್ಲ, ಮುಂದೇನೂ ಮಾಡಲ್ಲ, ಎಂದೆಂದೂ ಮಾಡಲ್ಲ. ಆ ಥರ.
ಎಲ್ಲ ಮಾಡ್ತೀವಿ. ಅಹಿಂದ ಸಮಾವೇಶ ಆದಮೇಲೆ ದಲಿತ ಸಮಾವೇಶನೂ ಮಾಡ್ತೀವಿ, ಕಾರ್ಯಕರ್ತರ ಸಮಾವೇಶನೂ ಮಾಡ್ತೀವಿ. ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಇವೆಲ್ಲ ಕಾರ್ಯಕ್ರಮಗಳು ಮಾಡ್ತೀವಿ. ನಾವೇನು ವಿಭಿನ್ನವಾಗಿ ಮಾಡುವಂಥದ್ದು ಏನಿಲ್ಲ, ಎಲ್ಲ ಮಾಡ್ತೀವಿ. ಅಹಿಂದ ಸಮ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ನಂದನ್ ಕಶ್ಯಪ್ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ನಂದನ್ ಕಶ್ಯಪ್ ಅವರೇ ನಿಮಗೆ ಡಿಬೇಟ್ಗೆ. ದಿನೇಶ್ ಹೇರೋಹಳ್ಳಿ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ದಿನೇಶ್ ಹೇರೋಹಳ್ಳಿ ಅವರೇ. ಇನ್ನೊಂದು ಕಡೆ ನಮ್ಮನ್ನು ದಿಲೀಪ್ ಕುಣಿಗಲ್ ಇದ್ದಾರೆ, ಬಿಜೆಪಿ ವಕ್ತಾರರು ಜಾಯ್ನ್ ಆಗಿದ್ದಾರೆ. ಸ್ವಾಗತ ದಿಲೀಪ್ ನಿಮಗೆ ಒಂದು ಡಿಬೇಟ್ಗೆ. ನಂದನ್ ಕಶ್ಯಪ್ ಅವರೇ, ಈಗ ಈ ನೂರ ನಲವತ್ತು ಸ್ಥಾನ, ನೂರ ಮೂವತ್ತರಿಂದ ನಲವತ್ತು ಅನ್ನೋ ಒಂದು ಮಾತು ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವ್ರ ಕಡೆಯಿಂದ ಬರ್ತಾ ಇದೆ. ಇದಕ್ಕಿಂತ ಮುಂಚೆ ಅವರ ತಂದೆ ಯಡಿಯೂರಪ್ಪನವರು ಅನೇಕ ಬಾರಿ ನೂರೈವತ್ತು ಸ್ಥಾನಗಳಲ್ಲಿ ಗೆಲ್ತೀವಿ ಅಂತೇಳಿ ವಿಕ್ಟ್ರಿ ಸಿಂಬಲ್ ಕೂಡ ಅವ್ರು ತೋರಿಸ್ತಾ ಇದ್ರು. ಈಗ ನಿಮ್ಮ ಪಕ್ಷ ಅಥವಾ ನಿಮ್ಮ ಸರ್ಕಾರ ಮಾಡಿಕೊಂಡಿರ್ತಕ್ಕಂಥ ಆಂತರಿಕ ಸರ್ವೆ, ವಿಜಯೇಂದ್ರ ಅವರ ಹೇಳಿಕೆ ಏನಾದರೂ ತಾಳಮೇಳ ಆಗ್ತಾ ಇದೆಯಾ, ಇದು ಮ್ಯಾಚ್ ಆಗ್ತಿದೆಯಾ ಅಂತ?
ಅವ್ರು ಏನಕ್ಕೆ ಹೇಳ್ತಿದ್ದಾರೋ ಈ ನಂಬರು ನನಗಂತೂ ಗೊತ್ತಿಲ್ಲ.
ಹ್ಞೂ
ಅವರ ಅಧ್ಯಕ್ಷದಲ್ಲೇ ನಡೆದ ಮೂರ ಉಪಚುನಾವಣೆ, ಶಿಗ್ಗಾಂವ್ ಸಿಟ್ಟಿಂಗ್ ಮಾಜಿ ಉಪ್ ಉಪ ಮುಖ್ಯಮಂತ್ರಿ ಸ್ಥಾನ, ಚನ್ನಪಟ್ಟಣ, ಬಳ್ಳಾರಿ ಹತ್ರ ಸಂಡೂರು, ಏನಾಯಿತು ಅವರ ನೇತೃತ್ವದಲ್ಲಿ ಅವರ ಅಧ್ಯಕ್ಷರಾಗಿದ್ದ ಅವಧಿಯಲ್ಲೇ ನಡೆದ ಮೂರು ಉಪಚುನಾವಣೆ ರಿಸಲ್ಟ್ ಏನು ಬಂತು ಸರ್?
ಹ್ಞೂ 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 ಹ್ಞೂ
ಶಿಗ್ಗಾಂವ್ ಬಸವರಾಜ ಬೊಮ್ಮಾಯಿ ಅವರ ಕ್ಷೇತ್ರ ಏನಾಯಿತು?
ಹ್ಞೂ ಹ್ಞೂ
ಸೋತರು. ಚನ್ನಪಟ್ಟಣ ಸೋತರು, ಬಳ್ಳಾರಿ ಸಂಡೂರು ಸೋತರು.
ಹ್ಞೂ
ಇವರು ಎರಡು ಸಾವಿರದ ಎಂಟರಲ್ಲೂ ಕೂಡ ಇವರ ಸ್ವಂತ ಬಲದ ಮೇಲೆ ಅವರು ಅಧಿಕಾರ ಹಿಡಿಯೋಕ್ಕಾಗಲಿಲ್ಲ. ಏನು ಮಾಡಿದ್ರು? ವಾಮ ಮಾರ್ಗದ ಮೂಲಕ ಆಪರೇಷನ್ ಕಮಲದ ಪಿತಾಮಹ, ಡಾಕ್ಟರೇಟು, ಪೇಟೆಂಟು ಪಡೆದಿರುವ ಪಕ್ಷ ದೇಶದಲ್ಲಿ ಯಾವ್ದಾರ ಇದ್ದರೆ ಅದು ಬಿ ಜೆ ಪಿ. ಅವರ ಯೋಗ್ಯತೆಗೆ ಸ್ವಂತ ಬಲದ ಮೇಲೆ ಅಧಿಕಾರ ಹಿಡಿಯೋಕ್ಕಾಗಲಿಲ್ಲ. ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಅವು ಹದಿನೆಂಟರಲ್ಲೂ ಸ್ವಂತ ಬಲದಲ್ಲಿ ಅವರು ಅಧಿಕಾರ ಹಿಡಿಯೋಕ್ಕಾಗಲಿಲ್ಲ. ಈ ರಸ್ತೆಯಲ್ಲಿ ಹೆಂಗೆ ಸಂತೆಯಲ್ಲಿ ಕುರಿನ ಪರ್ಚೇಸ್ ಮಾಡ್ತಾರೆ ರೈತರುಗಳು, ದಲ್ಲಾಳಿಗಳು, ಆ ಥರ ಎಮ್ ಎಲ್ ಎಗಳನ್ನ ಪರ್ಚೇಸ್ ಮಾಡಿಬಿಟ್ಟು ಅವರು ಸರ್ಕಾರ ರಚನೆ ಮಾಡಿದ್ರು. ಅದಾದಮೇಲೆ ಏನಾಯಿತು ಅಂತ ಗೊತ್ತು. ಇತಿಹಾಸದಲ್ಲಿ ಮಹಾರಾಷ್ಟ್ರದಲ್ಲಾಗಲಿ ಬೇರೆ ಬೇರೆ ಕಡೆ ಅವ್ರ ಯೋಗ್ಯತೆಗೆ ಸ್ವಂತ ಬಲದ ಮೇಲೆ ಅಧಿಕಾರ ಹಿಡ್ದ್ಯಾರ? ಅವ್ರು ಇವ್ರ ಪಕ್ಷದ ಎಮ್ ಎಲ್ ಎಗಳನ್ನ ಖರೀದಿ ಮಾಡೋದು, ಸರ್ಕಾರ ರಚಿಸೋದು ಇವ್ರ ಯೋಗ್ಯತೆ ಅಷ್ಟೇ.
ಹ್ಞೂ ಹ್ಞೂ
ಹಾಗಾಗಿ ಅವ್ರು ನೂರ ನಲವತ್ತಲ್ಲ, ಫಸ್ಟ್ ವಿಜೇಂದ್ರ ಅವರು ತಮ್ಮ ಸ್ಥಾನವನ್ನು ಭದ್ರ ಮಾಡ್ಕೋಬೇಕು ಅಂತ ತಮ್ಮ ವಾಹಿನಿ ಮೂಲಕ ಹೇಳ್ತೀನಿ.
ಈ ಸರ್ವೇದೇನಂತೆ? ಸರ್ವೆ ನಿಮ್ಮ ಸರ್ವೆ ರಿಪೋರ್ಟ್ ಏನು ಬಂದಿದೆ?
ನೋಡಿ, ನಾವು ಎರಡು ಸಾವಿರದ ಇಪ್ಪತ್ತ್ಮೂ ಇಪ್ಪತ್ತೆಂಟಕ್ಕೂ ಪ್ರಚಂಡ ಬಹುಮತದಿಂದ ನಾವು ಅಧಿಕಾರಕ್ಕೆ ವಾಪಸ್ ಬರ್ತೀವಿ.
ಏನು ಪ್ರಚಂಡ ಅಂದರೆ ಎಷ್ಟು? ಪ್ರಚಂಡ ಇನ್ನೂರಾ ಇನ್ನೂರು ಸೀಟಾ?
ನಾವು ಹಂಗೆಲ್ಲ ರಿಯಲ್ ರಿಯಲಿಸ್ಟಿಕ್ ನಂಬರ್ ಮಾತಾಡ್ತೀವಿ.
ಎಷ್ಟು?
ನೂರ ಮೂವತ್ತೈದರಿಂದ ನೂರ ನಲ್ವತ್ತು ರಿಪೀಟ್ ಆಗುತ್ತೆ.
ಮತ್ತೆ ಸೇಮ್ ರಿಪೀಟ್ ಆಗಿಬಿಡುತ್ತೆ ಅಂತ.
ನಾವು ರಿಯಲಿಸ್ಟಿಕ್ ಆಗಿ ಮಾತಾಡ್ತೀವಿ.
ಹ್ಞೂ
ಅವ್ರ ಥರ ನಾವು ರಸ್ತೆಯಲ್ಲಿ ನಿಂತ್ಕೊಂಡು ಕವಡೆ ಶಾಸ್ತ್ರ ಹೇಳಲ್ಲ. ನಾವು ರಿಯಲಿಸ್ಟಿಕ್ ಆಗಿ ಮಾತಾಡಿ, ಯಾಕಂದರೆ ನಮ್ಗೇನು ಅಂತ ನಮ್ಗೆ ಗೊತ್ತು, ಜನರ ನಾಡಿ ಮಿಡಿತ ಗೊತ್ತು.
ಹ್ಞೂ.